Friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ಶುಕ್ರವಾರ, ಟೈಮ್ ಬಂದು ಮಧ್ಯಾಹ್ನ ಆಗಿತ್ತು. ಮತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಕೆಲಸಗಳು, ತುಂಬ ಕೆಲಸಗಳಿತ್ತು. ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ಮಧ್ಯಾಹ್ನದಿಂದ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕಮ್ಮರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆ ಬಂದುಬಿಟ್ಟು ನಾನು ಗುರುವಾರನೇ ಎಲ್ಲ ಡೀಪ್ ಕ್ಲೀನ್ ಮಾಡಿಬಿಟ್ಟು ಸಾಯಂಕಾಲ ಪೂಜೆ ಮಾಡಿದ್ದೆ ಗುರುವಾರ. ಶುಕ್ರವಾರ ಬಂದು ಚಿಕ್ಕಮ್ಮರ ಮನೆಯಲ್ಲಿ ಕಂಪಲ್ಸರಿ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಅಂದರೆ ಜಾಸ್ತಿ ಏನು ಕ್ಲೀನಿಂಗ್ ಇಲ್ಲ. ಏನಂದರೆ ಶುಕ್ರವಾರ ಯಾವುದೇ ಕಾರಣಕ್ಕೂ ಧೂಳು ತೆಗೆಯೋದಾಗಲಿ ಮತ್ತು ಜಾಡು ತೆಗೆಯೋದಾಗಲಿ ಅದೆಲ್ಲ ಸ್ವಲ್ಪ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನು ಅಷ್ಟೊಂದೇ ನಾನು ಡೀಪ್ ಕ್ಲೀನ್ ಮಾಡ್ತಾ ಇಲ್ಲ. ಮೇಲ್ಗಡೆ ಸ್ವಲ್ಪ ಧೂಳು ಏನಾದರೂ ಇದ್ದರೆ ಮಾತ್ರ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಇನ್ನು ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕಮ್ಮ ಬಂದು ಕೆಲ್ಸಕ್ಕೆ ಹೋಗಿದ್ರು, ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗಿದ್ರು. ಅವರು ಬರೋದೇ ಸಂಜೆ ಒಂದು 6:30 6:45 ಆಗುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಮತ್ತೆ ಬಂದು ಅವ್ರು ವಾರ ಎಲ್ಲ ಮಾಡಿಕೊಂಡು ಇನ್ನು ಪೂಜೆ ಮಾಡೋದಕ್ಕಾಗೋದಿಲ್ಲ ಸ್ನಾನ ಮಾಡ್ಕೊಂಡು ಅಂತ ಹೇಳಿ ಇನ್ನು ನನ್ನ ಮನೆ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡ್ಬಿಟ್ಟು ಈಗ ಚಿಕ್ಕಮ್ಮರದೆಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಟ್ಟೆ. ಅಕ್ಕಿ ಬಾಕ್ಸು ಮತ್ತು ರಾಗಿ ಹಿಟ್ಟು ಬಾಕ್ಸ್ ಕೂಡ ಖಾಲಿ ಆಗಿತ್ತು. ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು. ಮೊನ್ನೆ ಆಗಲೇ ಒಂದು ವಾರ ಮೇಲಾಯ್ತು ಅನಿಸುತ್ತೆ, ರಾಗಿ ಹಿಟ್ಟು ಹಾಕ್ಸ್ಕೊಬಂದಿತ್ತು ಚಿಕ್ಕಮ್ಮ. ಅದನ್ನು ಹಂಗೆ ಚೀಲ ಚೀಲನ ಹಂಗೆ ಎತ್ತಿಟ್ಟಿದ್ರು. ಅದರಲ್ಲಿ ತುಂಬಿರಲಿಲ್ಲ ಬಾಕ್ಸ್ಗೆ. ಅವರು ಏನಾದರೂ ಮುದ್ದೆ ಮಾಡಿದ್ರೆ ಮತ್ತೆ ಚೀಲದೆಲ್ಲ ತುಂಬ್ಕೊಂಡ್ಬಿಟ್ಟು ಹಂಗೆ ಡೈರೆಕ್ಟಾಗಿ ಜರಡಿ ಹಿಡಿದ್ಬಿಟ್ಟು ಹಾಕ್ತಾಯಿದ್ರು. ಇನ್ನು ಹಂಗೆ ಹಾಕಿದ್ರೆ ಎಲ್ಲ ಸ್ವಲ್ಪ ವೇಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಇನ್ನು ಚೀಲದಲ್ಲಿ ತುಂಬಿಕೊಂಡು ಆ ಚೀಲ ಅಲ್ಲಿಟ್ಟು ಇಲ್ಲಿಟ್ಟು ಜಾಸ್ತಿ ಇದಾಗುತ್ತೆ ಅಂತ ಹೇಳಿ ಇನ್ನು ಹೆಂಗಿದ್ರು ಕೂಡ ಎಲ್ಲ ಕ್ಲೀನ್ ಮಾಡ್ತಿದ್ದೀನಲ್ಲ, ಎಲ್ಲ ರಾಗಿ ಹಸಿಟ್ಟೆಲ್ಲ ಬಾಕ್ಸ್ಗೆ ಹಾಕಿ ಇಟ್ಬಿಡೋಣ ಅಂತ ಹೇಳಿ ಹಸಿಟ್ಟು ಕೂಡ ಎಲ್ಲ ಬಾಕ್ಸ್ಗೆ ಹಾಕ್ತಾ ಇದ್ದೀನಿ. ಮನೇಲಿ ಈ ಥರ ದೊಡ್ಡ ಬಾಕ್ಸು ಒಂದೆರಡು ಸಿಲ್ವರ್ ಬಾಕ್ಸ್ ಇದ್ಬಿಟ್ರಂತೂ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ. ಒಂದರಲ್ಲಿ ಅಕ್ಕಿ ಹಾಕೋಬೋದು, ಒಂದರಲ್ಲಿ ರಾಗಿ ಹಸಿಟ್ಟು ಹಾಕೋಬೋದು. ಇನ್ನು ಅದಕ್ಕಿಂತ ಸ್ವಲ್ಪ ಚಿಕ್ಕದು ಇದ್ರೂ ಚೆನ್ನಾಗಿ ಏನಾದರೂ ಗೋಧಿ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟು ಕೂಡ ಅವಾಗ ಅವಾಗ ಹಾಕ್ಸ್ಕೊ ಬರ್ತಾ ಇರ್ತೀವಿ. ಅಕ್ಕಿ ಹಿಟ್ಟೆಲ್ಲ ತುಂಬಿಸ್ಕೋಬೋದು ನೀಟಾಗೆ. ಹಳ್ಳಿ ಕಡೆ ಅಷ್ಟೇ ಈ ಥರ ಸುಮ್ಮನೆ ರಿಸ್ಕ್ ತಗೊಳೋದಕ್ಕೆ ಹೋಗೋದಿಲ್ಲ ಕೆಲವರೆಲ್ಲ. ಇನ್ನು ಪ್ಲಾಸ್ಟಿಕ್ ಬರುತ್ತಲ್ಲ, ಪ್ಲಾಸ್ಟಿಕ್ ಬಕೆಟ್ ತೊಗೊತಾರೆ, ಇಲ್ಲಾಂದರೆ ಈ ಥರ ಸಿಲ್ವರ್ ದೊಡ್ಡ ಬಾಕ್ಸ್ಗಳು ತೊಗೊಂಡ್ಬಿಡ್ತಾರೆ. ರಾಗಿ ಹಸಿಟ್ಟು ಮತ್ತು ಅಕ್ಕಿ ಹಿಟ್ಟು ಅಕ್ಕಿ ಎಲ್ಲ ಹಾಕಿಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕಮ್ಮನಂತೂ ತುಂಬ ಹಳೆಯ ಬಾಕ್ಸುಗಳು ಇವು ಹಂಗೆ ಇಟ್ಕೊಂಡಿದ್ದಾರೆ, ಸುಮಾರು ವರ್ಷಗಳಿಂದನೂ ಹಂಗೆ ಇದೆ. ಆದರೂ ಕೂಡ ಭಾಳ ಚೆನ್ನಾಗಿ ಬಾಳಿಕೆ ಬಂದಿದೆ ಇವು. ಇದರೆಲ್ಲ ಯಾವಾಗಲೂ ಅಷ್ಟೇ, ಇದರೆಲ್ಲ ಎರಡರಲ್ಲಿ ಹಾಕಿ ಇಟ್ಬಿಡ್ತಾರೆ. ಮತ್ತು ಬೇರೆ ಏನು ಕೂಡ ಯೂಸ್ ಮಾಡೋದಿಲ್ಲ, ಫಿಕ್ಸ್ ಮಾಡಿ ಇಟ್ಬಿಡ್ತಾರೆ. ಅಂದರೆ ಇಂಥದಕ್ಕೆ ಇದನ್ನೇ ಈ ಥರ ಇದನ್ನೇ ಯೂಸ್ ಮಾಡಬೇಕಂತ ಹೇಳಿ. ಇನ್ನು ಯಾವಾಗಲೂ ಅಷ್ಟೇ ತೊಗೊಂಬಂದ ತಕ್ಷಣವೇ ಎಲ್ಲ ಬಾಕ್ಸ್ಗೆ ಹಾಕಿ ನೀಟಾಗಿ ಇಡ್ತಾಯಿದ್ರು. ಇನ್ನು ಇತ್ತೀಚೆಗೆಲ್ಲ ಫುಲ್ಲು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಮನೆ ಹತ್ರ ಇರ್ತಾ ಇಲ್ಲ. ಇವಾಗ ಮನೆ ಕೆಲಸ ಸ್ಟಾಪ್ ಮಾಡಿದಾರಲ್ವ, ಸದ್ಯಕ್ಕೆ ಏನು ಕೆಲಸ ಇಲ್ಲ. ಇನ್ನು ಮನೇಲಿದ್ದು ಏನು ಮಾಡೋದು, ಮನೆ ಮೇಂಟೈನ್ಗಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ಕೂಲಿ ಹೋಗ್ತಾ ಇದ್ದಾರೆ ಡೈಲಿ. ಇನ್ನು ಚಿಕ್ಕಪ್ಪ ಮನೆಗಿರ್ತಾರೆ, ನನ್ನ ತಮ್ಮ ಕೆಲ್ಸಕ್ಕೆ ಹೋಗ್ತಾನೆ. ಅಮ್ಮ ಮಗ ಇಬ್ಬರು ಒಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಚಿಕ್ಕಪ್ಪ ಮನೆಯಲ್ಲೇ. ಚಿಕ್ಕಪ್ಪ ಕೂಡ ಮುಂಚೆ ಹೋಗ್ತಾಯಿದ್ರು, ಇದು ಗೊಬ್ಬರ ಲೋಡಿಗೆ ಹೋಗ್ತಾಯಿದ್ರು. ಅವ್ರಿಗೂ ಸ್ವಲ್ಪ ಏನೋ ಸ್ವಲ್ಪ ಪೆಟ್ಟಾಗ್ಬಿಟ್ಟು ತುಂಬ ಹುಷಾರಿಲ್ದಂಗೆ ಆಗಿ ಇವಾಗ ಹೋಗೋಕೆ ಆಗ್ತಾಯಿಲ್ಲ, ಅವ್ರ ಕೈಲಿ ಆಗ್ತಾಯಿಲ್ಲ ಮಾಡೋದಕ್ಕೆ ಕೆಲಸ. ಅದಕ್ಕೋಸ್ಕರ ಇನ್ನು ಮನೆಯಲ್ಲೇ ಇರ್ತಾರೆ. ಸ್ವಲ್ಪ ಹೊಸ ಮನೆ ಹತ್ರ ನೀರೆಲ್ಲ ಹಾಕೋದು ಗೋಡೆಗೆ ಅಲ್ಲೆಲ್ಲ ಸ್ವಲ್ಪ ನೋಡಿಕೊಂಡು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಇನ್ನು ಚಿಕ್ಕಮ್ಮ ನನ್ನ ತಮ್ಮ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗಿ ಸಾಯಂಕಾಲ ಬರ್ತಾರೆ. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇನ್ನು ಹೆಂಗಿದ್ರು ಕೂಡ ಮನೆಯಲ್ಲೇ ಇರ್ತೀನಲ್ವ, ಇನ್ನು ಎಷ್ಟೊತ್ತು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ಗುಂಡನ್ನ ಅಂಗನವಾಡಿ ಕಳಿಸ್ಬಿಟ್ಟು ಇನ್ನು ಫ್ರೀ ಇರ್ತೀನಿ ಸ್ವಲ್ಪ. ಅವಾಗ ಏನಾದರೂ ಬಟ್ಟೆ ಅವು ಇದ್ದರೆ ಎಲ್ಲ ಒಗ್ದಾಕೊಳ್ಳೋದು. ಬಟ್ಟೆ ದಿನ ಮಸ್ತ್ ಬಟ್ಟೆ ಇದೆ, ನೀರಿನ ಪ್ರಾಬ್ಲಮಿಂದ ಬಟ್ಟೆ ಒಗೆಯೋಕೆ ಆಗ್ತಾಯಿಲ್ಲ, ಜಾಸ್ತಿ ಪೆಂಡಿಂಗ್ ಆಗಿಬಿಟ್ಟಿದೆ. ಮತ್ತೆ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ, ಬಿಟ್ಟಾಗ ಮತ್ತೆ ಒಗಿಬೇಕಾಗುತ್ತೆ. ಒಟ್ಟು ಮನೆ ಕೆಲಸ ಎಲ್ಲ ನೋಡ್ಕೊತಾ ಇದ್ದೀನಿ. ನೀಟಾಗೆಲ್ಲ ಸ್ವಲ್ಪ ಮೇಲ್ಮೇಲೆ ಧೂಳೆಲ್ಲ ಒರೆಸ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀನಿ ಹಂಗೆ. ಹಾಗೆ ಇನ್ನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇದನ್ನೇ ಮನೆ ಕ್ಲೀನ್ ಮಾಡ್ತಿದ್ದೀನಲ್ವ, ಅದನ್ನೇ ಮತ್ತೆ ನೆನಪಾಯಿತು. ಏನು ಗೊತ್ತಾ, ಮುಂಚೆ ನಾನು ಡೆಲಿವರಿ ಆದಾಗ ಒಂದು ವರ್ಷ ಫುಲ್ ಚಿಕ್ಕಮ್ಮರ ಮನೆಯಲ್ಲೇ ನಾನು ಇದ್ದಿದ್ದು. ಮುಂಚೆ ಅವರೇ ಬಾಣಂತನ ಮಾಡಿದ್ದು. ಇನ್ನು ಗುಂಡ ಸ್ವಲ್ಪ ಒಂದು 5 ತಿಂಗಳು 6 ತಿಂಗಳು ಆ ಥರ ಇರುವಾಗಲೆಲ್ಲ ಕೂಡ ನಾನು ಏನು ಚಿಕ್ಕಮ್ಮ ಅವಾಗ ತೋಟ ಮಾಡ್ತಿದ್ರು, ಅವರು ಬೇರೆಯವ್ರದ್ದು ತೋಟ ಮಾಡ್ತಾಯಿದ್ರು. ಅವಾಗ ಅಷ್ಟೇ ಅವರು ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರು. ಇನ್ನು ಮನೇಲಿ ನಾನು ಒಬ್ಬಳೇ ಇರ್ತಾಯಿದ್ದೆ. ಚಿಕ್ಕಮ್ಮ ಬರೋಷ್ಟೊತ್ತಿಗೆ ನಾನು ಇದೇ ಥರನೇ ಮನೆಯಲ್ಲೇ ಕ್ಲೀನ್ ಮಾಡಿಕೊಂಡು ವಾರ ಮಾಡಿ, ಚಿಕ್ಕಮ್ಮ ಬಂದ ತಕ್ಷಣ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋರು. ಅದೇನೋ ಗೊತ್ತಿಲ್ಲ ನನಗೆ, ಅಂದರೆ ದೇವ್ರನ್ನ ನಂಬಬೇಕು ಅಂತ ಹೇಳ್ತಾರಲ್ವ, ನನಗೆ ಈ ರೇಣುಕಾ ಎಲ್ಲಮ್ಮನ ಮೇಲೆ ಸ್ವಲ್ಪ ಜಾಸ್ತಿ ನಂಬಿಕೆ ನನಗೆ. ಏನೇ ಅಂದ್ಕೊಂಡ್ರು ಕೂಡ ಮನಸ್ಸಲ್ಲಿ ಇಲ್ಲ ರಿಯಲಿ ಕೇಳಿದ್ರು ಕೂಡ ಯಾವುದೋ ಒಂದು ರೂಪದಲ್ಲಿ ಅವರು ನಮಗೆ ಒಳ್ಳೇದಾದರೂ ಒಳ್ಳೇದಂತ ಇದು ಮಾಡ್ತಾರೆ. ಅದು ಒಳ್ಳೇದಲ್ಲ, ಅದಾಗೋದಿಲ್ಲ ಕೆಲಸ ಅಂದರೆ ಅದಾಗೋದಿಲ್ಲ ಅನ್ನೋ ಸೂಚನೆ ನೀಡ್ತಾರೆ. ಬಟ್ ನಮ್ಗೆ ಗೊತ್ತಿರುತ್ತೆ ಯಾವ ಥರ ಅಂತ ಹೇಳಿಬಿಟ್ಟು. ಆ ಥರ ತುಂಬ ನನಗೆ ಇದು ನಾನು ಮುಂಚೆ ಅಂದ್ಕೊಂಡಿದ್ದೆ, ನಾನು ಈ ಮನೇಲಿ ಎಷ್ಟು ದಿನ ಇರ್ತೀನೋ ಅಷ್ಟು ದಿನನೂ ಇದು ಶುಕ್ರವಾರ ಮಂಗಳವಾರ ಈ 2 ವಾರ ಮಾತ್ರ ನಾನು ಮಿಸ್ ಮಾಡ್ದಿದ್ದಂಗೆ ನೀನು ವಾರ ಮಾಡ್ತೀನಮ್ಮ ಅಂತ ಹೇಳಿಬಿಟ್ಟು ನಾನು ಮಾಡಿಕೊಡ್ತೀನಿ, ಚಿಕ್ಕಮ್ಮನಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವಾಗ ಮುಂಚೆ ಕೈ ಮುಕ್ಕೊಂಡಿದ್ದೆ. ಅವಾಗಲೂ ಅಷ್ಟೇ ನಾನು ಆ ಮನೇಲಿ ಎಷ್ಟು ವರ್ಷ ಆಗಲಿ, 1.5 ವರ್ಷ ಆಗಲಿ, ಎಷ್ಟು ವರ್ಷ ಇದ್ನೋ ಅಷ್ಟು ವರ್ಷವೂ ಅಷ್ಟೇ ನಂದು ಇದು ಬಾಣಂತನ ಎಲ್ಲ ಸ್ವಲ್ಪ ಎಲ್ಲ ಕ್ಲಿಯರ್ ಆದಮೇಲೆ ಒಂದು 6 ತಿಂಗಳು 7 ತಿಂಗಳೆಲ್ಲ ಮುಗಿಸ್ಕೊಂಬಿಟ್ಟು ಇನ್ನು ಗುಂಡ ಸ್ವಲ್ಪ ಎತ್ಕೊಳ್ಳೋದಕ್ಕೆ ಮತ್ತು ಆಟ ಆಡ್ಸೋದಕ್ಕೆ ಕೂತ್ಕೊಳ್ಳೋದಕ್ಕೆ ಯಾವಾಗ ಆ ಥರ ಸ್ಟಾರ್ಟ್ ಮಾಡಿದ್ನೋ ಅವಾಗಿಂದನೂ ಕೂಡ ಆರಾಮ್ಸೆ ಎಲ್ಲ ಕೆಲಸನೂ ಮಾಡಿಕೊಡ್ತಾಯಿದ್ದೆ ಚಿಕ್ಕಮ್ಮನಿಗೆ. ಅವಾಗ ಏನೋ ಒಂಥರ ತುಂಬ ಖುಷಿ ನನಗೆ. ಆ ಮನೇಲಿ ಎಷ್ಟು ಶಾಂತಿ, ಎಷ್ಟು ನೆಮ್ಮದಿ, ಮತ್ತು ಆ ಅಗರಬತ್ತಿ ಸ್ಮೆಲ್ಲು, ಆ ದೇವ್ರ ಮುಖ ನೋಡಿದ್ರಂತೂ ಎಷ್ಟು ಪಾಸಿಟಿವ್ ಎನರ್ಜಿ ಬರ್ತಾ ಇತ್ತಂದರೆ ಅದು ಆ ಫೀಲಿಂಗ್ಸ್ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿರ್ತಾ ಇತ್ತು ಅವಾಗ ಮುಂಚೆ. ಇವಾಗ ಆ ಅವಕಾಶ ಮತ್ತೆ ಸಿಕ್ಕಿದೆ ನನಗೆ. ಅಮ್ಮ ಬಂದು ನಮ್ಮ ಮನೆಗೆ ಬಂದು ಕೂತ್ಕೊಂಡಿದ್ದಾರೆ, ಅದು ಇನ್ನೂ ಖುಷಿ ವಿಚಾರ. ಅಟ್ಲೀಸ್ಟ್ ಬಂದಿದ್ದಾರಲ್ವ, ನಮ್ಮ ಕೈಲಾದಷ್ಟಾದರೂ ನಾವು ನೋಡ್ಕೊಂಡು ಮಾಡ್ಬೇಕಂತ ಹೇಳ್ಬಿಟ್ಟು ಡೈಲಿ ಅಷ್ಟೇ ಸಂಜೆ ಟೈಮ್ ಚಿಕ್ಕಮ್ಮ ಪೂಜೆ ಮಾಡ್ತಾರೆ. ಆದರೂ ಕೂಡ ನಮ್ಮ ಮನೆಯಿಂದ ಒಂದು ಕಡೆ ತೊಗೊಂಡೋಗಿ ಚಿಕ್ಕಮ್ಮರ ಮನೆಯಲ್ಲೇ ಬೆಳಗ್ಬಿಟ್ಟು ಕೈ ಮುಗಿದು ಬರ್ತೀನಿ. ಈ ಥರ ಅಭ್ಯಾಸ ನನಗೆ. ತುಂಬ ಖುಷಿ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ ತಾಯಿ ಮುಖ ನೋಡಿದ್ರಂತೂ ಅದು ಎಷ್ಟು ಅಂದರೆ ಹೇಳೋದಕ್ಕೆ ಆಗೋದಿಲ್ಲ ಫೀಲಿಂಗ್ಸು. ಎಷ್ಟೇ ನೋವಿದ್ರೂ ಮನಸ್ಸಲ್ಲಿ, ಎಷ್ಟೇ ಕಷ್ಟ ಅಂತ ಅನ್ಸಿದ್ರು ಕೂಡ ಅಟ್ಲೀಸ್ಟ್ ಭಕ್ತಿಯಿಂದ ಕಣ್ಣು ಮುಚ್ಚಿಬಿಟ್ಟು ನಮ್ಮ ಕಷ್ಟನ ಈ ಥರ ಮನಸ್ಸಲ್ಲೇ ಹೇಳ್ಕೊಂಡ್ರೆ ತಾಯಿಗೆ ಅದೇನೋ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ಅವಾಗ ಸಡನ್ನಾಗಿ ಸಿಗದಿದ್ರೂ ಪರವಾಗಿಲ್ಲ, ದಿನಗಳು ಕಳೆದಂತೆಲ್ಲ ನಮಗೆ ಒಳ್ಳೆಯದೇ ಆಗ್ತಾ ಇರುತ್ತೆ. ಅದಂತೂ ತುಂಬ ನಂಬಿಕೆ ನನಗೆ. ಅದಕ್ಕೋಸ್ಕರ ನಾನು ಇವಾಗಲೂ ಅಷ್ಟೇ ನಾನು ಅಂದ್ಕೊಂಡಿದ್ದೀನಿ, ಮಂಗಳವಾರ ಶುಕ್ರವಾರ ಒಂದು ವೇಳೆ ಚಿಕ್ಕಮ್ಮ ಇಲ್ಲ ಅಂದರೆ ನಾನೇ ವಾರ ಎಲ್ಲ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡೆ ಮನಸ್ಸಲ್ಲಿ. ಆವಾಗ ಸಡನ್ನಾಗಿ ನೆನಪಾಯಿತು, ಮುಂಚೆ ಎಷ್ಟು ಸರಿ ನಾನು ಇದು ಮಾಡ್ತಾಯಿದ್ದೆ, ಇತ್ತೀಚೆಗೆಲ್ಲ ಗ್ಯಾಪ್ ಆಗಿಬಿಡ್ತು. ಇವಾಗ ಮತ್ತೆ ಅಮ್ಮ ಬಂದು ಇಲ್ಲಿದ್ದಾರೆ ಮನೆಯಲ್ಲಿ, ಮತ್ತೆ ಇದನ್ನ ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆಲ್ಲ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿ ಒಲೆ ಇದ್ದಾವೆ ಇಲ್ಲಿ, ಅಂದರೆ ನೀರು ಕಾಯಿಸೋಕೆ ಅದಕ್ಕೆಲ್ಲ ಕೂಡ ಸಿಕ್ಕಾಪಟ್ಟೆ ಬೂದಿ ಎಲ್ಲ ಇತ್ತು. ಆ ಬೂದಿ ಎಲ್ಲ ತುಂಬಿರಲಿಲ್ಲ ಚಿಕ್ಕಮ್ಮ. ಮತ್ತು ಅದನ್ನೆಲ್ಲ ಕೂಡ ನೀಟಾಗಿ ಕಸ ಗುಡಿಸ್ಕೊಂಡು ಬೂದಿ ಎಲ್ಲ ತುಂಬಿಟ್ಟು ಇನ್ನು ನೆಲ ಎಲ್ಲ ಒರೆಸಿದೆ ನೀಟಾಗಿ. ಇನ್ನು ಸ್ವಲ್ಪ ಟೈಮ್ ಆಯಿತು. ಇನ್ನು ಸಂಜೆ ಆಗ್ತಾ ಆಗ್ತಾ ಒಟ್ಟು 1 ಗಂಟೆ, 12 ಗಂಟೆ, 2 ಗಂಟೆ ಹಂಗೆಲ್ಲ ಸ್ವಲ್ಪ ಮನೆ ಸಾರಿಸೋದು ಅದೆಲ್ಲ ಮಾಡಬಾರ್ದು ಅಂತಾರೆ. ಮತ್ತು ಹೋಗ್ತಾ ಹೋಗ್ತಾ ಸ್ವಲ್ಪ ಸಂಜೆ ಟೈಮ್ ಆಗುತ್ತಲ್ಲ, ಅವಾಗ ಏನೂ ಆಗೋದಿಲ್ಲ. ಅದಕ್ಕೆ ಕಂಪಲ್ಸರಿ ನಾವು ಸಾಯಂಕಾಲನೇ ಪೂಜೆ ಮಾಡೋದು. ಬೆಳಗ್ಗೆ ಟೈಮ್ ಯಾವಾಗಲೂ ಅಪರೂಪನೇ. ಹಿಂಗೆ ಹಬ್ಬಗಳು ಏನಾದರೂ ಬಂದರೆ ಮಾತ್ರ ನಾವು ಬೆಳಗ್ಗೆ ಟೈಮ್ ಪೂಜೆ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರಂತೂ ಇನ್ನು ಸಂಜೆ ಟೈಮ್ ಜಾಸ್ತಿ. ಇನ್ನು ಸಾಯಂಕಾಲ ಕೂಡ ಆಯ್ತಲ್ಲ, ಇನ್ನು ಹೊಸ್ಲೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದೆ. ನಾನು ಬಂದುಬಿಟ್ಟು ಗುರುವಾರನೇ ನಾನು ವಾರ ಮಾಡಿದ್ದೆ ನೀಟಾಗಿ, ಅದಕ್ಕೆ ನಾನು ಒರೆಸ್ಲಿಲ್ಲ. ಬಿಡು ಶನಿವಾರ ಅಲ್ವ, ನಾಳೆ ಮತ್ತೆ ಶನಿವಾರ ಮತ್ತೆ ವಾರ ಮಾಡಬೇಕು, ಸದ್ಯಕ್ಕೆ ಈ ಮನೆ ಒಂದೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಚಿಕ್ಕಮ್ಮರ ಮನೆದೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಇನ್ನು ಕಲ್ಯಾಣ ಕೂಡ ಮಲ್ಕೊಂಡಿದ್ದ. ಮಲ್ಕೊಂಡು ಎದ್ದಿದ್ದ ಆಗ್ಲೇನು, ಎದ್ಬಿಟ್ಟು ಇನ್ನು ಆಗಲೇ ಅಮ್ಮ ಇಳಿತೀನಿ ಇಳಿತೀನಿ ಅಂತ ಹೇಳ್ತಾ ಇದ್ದ. ಇನ್ನು ಫಿಲಮ್ ಕೂಡ ಹಾಕಿದ್ರು ಶಶಿಕುಮಾರ್ ಮತ್ತು ಮಾಲಾಶ್ರೀದು. ಅದು ಮೂವಿ ಚೆನ್ನಾಗಿದೆ. ಮೂವಿ ನೋಡಿಕೊಂಡು ಇನ್ನು ಸ್ವಲ್ಪ ಟೀ ಇತ್ತು, ಅದನ್ನ ಹಂಗೆ ಬಿಸಿ ಮಾಡಿಕೊಂಡು ಕುಡಿತಾ ಅವನ ಜೊತೆ ಹಂಗೆ ಮಾತಾಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬಂದು ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ. ಮನೇಲಂತೂ ಜಾಸ್ತಿ ಇತ್ತು ಟೊಮೊಟೊ, ಇನ್ನು ಫುಲ್ ಹಣ್ಣಾಗ್ಬಿಟ್ಟಿದ್ವು. ಏನು ಮಾಡೋದಪ್ಪ ಅಂತ ಹೇಳಿ ಇನ್ನು ನಾನು ಚಿಕ್ಕಪ್ಪ ಇಬ್ಬರೇ ಅಲ್ವ ಇದ್ದಿದ್ದು ಕಲ್ಯಾಣ, ಅದಕ್ಕೆ ಒಂದು ಸ್ವಲ್ಪ ಸಿಂಪಲಾಗೇ ಟೊಮೊಟೊ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಚಿಕ್ಕಪ್ಪ ಅಷ್ಟೇ, ಅವ್ರು ಜಾಸ್ತಿ ಟಿಫನ್ ಐಟಮ್ ಇಷ್ಟಪಡಲ್ಲ, ಆದರೂ ಕೂಡ ಬಿಸಿ ಬಿಸಿದು ಟೊಮೊಟೊ ಬಾತ್ ಹಾಕ್ಕೊಟ್ರೆ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿದ್ರು ಅವರು. ಅಷ್ಟೇ, ಬೆಳಗ್ಗೆ ಊಟ ಮಾಡಿದ್ರೆ ಮುಗೀತು ನಮ್ಮ ಚಿಕ್ಕಪ್ಪ. ಮತ್ತು ಮಧ್ಯಾಹ್ನ ಏನು ತಿನ್ನೋದೇ ಇಲ್ಲ, ಮತ್ತು ಅವರು ಊಟ ಮಾಡೋದೇ ನೈಟು. ಅದಕ್ಕೆ ನಾ ಸಾಯಂಕಾಲಕ್ಕೆ ಮುದ್ದೆ ಮಾಡಿ ಏನಾದರೂ ಮಾಡೋಣ, ಸಾಂಬಾರು. ಸದ್ಯಕ್ಕೆ ಇವಾಗ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಮಾಡಿಟ್ಟಿದ್ದೆ. ಇನ್ನು ಸದ್ಯ ಅಡುಗೆ ಕೆಲಸ ಮಧ್ಯಾಹ್ನಕ್ಕೆ ಏನೂ ಕೂಡ ಇರಲಿಲ್ಲ. ಇನ್ನು ಟೊಮೊಟೊ ಬಾತ್ ಎಲ್ಲ ಮಾಡಿಬಿಟ್ಟು ಕಲ್ಯಾಣನ ಅಂಗನವಾಡಿ ಕಳಿಸ್ಬಿಟ್ಟು, ಇನ್ನು ನಾನು ಶುಕ್ರವಾರ ಅಲ್ವ, ಮತ್ತು ಸ್ನಾನ ಗೀನ ಮಾಡ್ಕೊಂಬಿಟ್ಟು ಇನ್ನು ಸ್ವಲ್ಪ ಮನೆ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ. ಇನ್ನು ಕಲ್ಯಾಣ ಕೂಡ ಬಂದುಬಿಟ್ಟ ಇವತ್ತು, ಬೇಗನೆ ಬಂದ ಅವನು. ಒಂದು 12:30 ಆಗಿತ್ತು ಅನ್ಸುತ್ತೆ ಅವ್ನು ಬಂದಾಗ. ಇಲ್ಲಿಂದ ಹೋದಾಗಿಂದನೂ ಅಳು, ಅಂದರೆ ಅಳ್ತಾ ಇರ್ತಾನೆ ಹೋಗ್ಬೇಕಾರೆ, ಸುಮ್ಮನೆ ಹೋಗೋದಿಲ್ಲ ಖುಷಿಯಾಗಿ. ಬ್ಯಾಗ್ ಕೊಡ್ಸಿದ್ರು ಕೂಡ ಅವನಿಗೆ ಸುಮ್ಮನೆ ಮನೇಲೇ ಹಾಕ್ಕೊಂಡು ಖುಷಿ ಪಡ್ತಾನೆ ವಿನಃ ಅಂಗನವಾಡಿಗೆ ತೊಗೊಂಡೋಗಿ ಸುಮ್ಮನೆ ಅಲ್ಲಿ ಇಟ್ಬಿಟ್ಟು ಹತ್ಕೊಂಡು ಕುತ್ಕೊತಾನಂತೆ. ಇನ್ನು ಎಲ್ಪರಕ್ಕ ಫೋನ್ ಮಾಡಿತ್ತು, ತುಂಬ ಹಠ ಮಾಡ್ತಿದ್ದಾನೆ, ದುಃಖ ದುಃಖಿಸ್ಕೊಂಡು ಅಳ್ತಾ ಇದ್ದಾನೆ, ಯಾರನ್ನಾದ್ರೂ ಕಳ್ಸಮ್ಮ, ಯಾಕೋ ಗೊತ್ತಿಲ್ಲ ಇವತ್ತು ತುಂಬ ಅಳ್ತಾ ಇದ್ದಾನೆ, ಡೈಲಿ ಚೆನ್ನಾಗಿರ್ತಾ ಇದ್ದ, ಇವತ್ತು ಯಾಕೋ ಅಳುನ ನಿಲ್ಲಿಸ್ತಾ ಇಲ್ಲ ಅಂತಂದರು. ಪಾಪ ಸರಿ ಅಂತ ಹೇಳ್ಬಿಟ್ಟು ಇನ್ನು ನಮ್ಮ ಅಣ್ಣನಿಗೆ ಹೇಳ್ದೆ, ನಮ್ಮ ಅಣ್ಣ ಹೋಗ್ಬಿಟ್ಟು ಇನ್ನು ಕರ್ಕೊಬಂದಿದ್ರು. ಕರ್ಕೊಬಂದ ತಕ್ಷಣವೇ ಊಟ ಮಾಡ್ದ. ಊಟ ಮಾಡಿಬಿಟ್ಟು ಇನ್ನು ಮಲ್ಕೊಂಡು ಮತ್ತೆ ಎದ್ದು ಆಟ ಆಡೋಣ ಅಂತ ಹೇಳ್ಬಿಟ್ಟು ಹಂಗೆ ಒಂದೊಂದು ದಿನ ಮಕ್ಕಳಿಗೆ ಹೆಂಗೆ ಅನ್ಸುತ್ತೋ ಗೊತ್ತಿಲ್ಲ, ಆರಾಮಾಗೆ ಹೋಗ್ತಾನೆ ಬಿಡಪ್ಪ ಅಂತ ನಿಟ್ಟುಸಿರು ಬಿಡೋ ತಡನೇ ಆಮೇಲೆ ನೆಕ್ಸ್ಟ್ ಹಂಗೆ ಮಾಡ್ತಾ ಇರ್ತಾನೆ. ನನ್ನ ಮಗನೂ ಅಷ್ಟೇ, ಒಂದು 3 ದಿನ ಚೆನ್ನಾಗಿ ಹೋದರೆ ಹಾಗೆ 2 ದಿನ ಹತ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಇವತ್ತು ಹಂಗೆ ಮಾಡಿದ್ದಾನೆ ಅವನು, ಹತ್ತಿದ್ದಾನೆ, ಮತ್ತು ನಾಳೆ ಅದನ್ನೇ ಕಂಟಿನ್ಯೂ ಮಾಡ್ತಾನೆ ಅವನು. ನನಗೆ ಹತ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಮನೆಗೆ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು ಅದನ್ನೇ ಕಂಟಿನ್ಯೂ ಮಾಡ್ತಾನೆ. ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ, ನೋಡಬೇಕು. ಹಂಗೆ ಆದರೂ ಕೂಡ ಹತ್ರ ಕೂಡ ಇಟ್ಕೊಳಕ್ಕಂತ ಹೇಳ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವನ್ನ ಇದು ಮಾಡಬೇಕು, ಇಲ್ಲಾಂದರೆ ಅದೇ ಒಂದು ನೆಪ ಮಾಡಿಕೊಂಡು ವಾಪಸ್ ಬಂದುಬಿಡ್ತಾನೆ ಅಂಗನವಾಡಿಗೆ ಹೋಗ್ಬಿಟ್ಟು. ಅಭ್ಯಾಸ ಆಗಲಿ, ಮಕ್ಕಳ ಜೊತೆ ಬೆರೀಲಿ, ಇರೋದು ಒಬ್ಬನೇ ಅಲ್ವಾ, ಇಲ್ಲಿ ಯಾರು ಕೂಡ ಅಕ್ಕಪಕ್ಕ ಚಿಕ್ಕ ಮಕ್ಳು ಯಾರೂ ಇಲ್ಲ. ಇನ್ನು ನಮ್ಮ ತಂಗಿ ಮಕ್ಳು ಬಂದರೆ ಮಾತ್ರ ಅವ್ರ ಜೊತೆಗೆ ಆಟಾಡ್ಕೊಂಡು ಹಂಗಿರ್ತಾನೆ, ಇಲ್ಲಾಂದರೆ ಒಬ್ಬನೇ ಆಟ ಆಡಬೇಕು. ಇನ್ನು ಇವನಿದ್ದಾನೆ, ಪುನೀತ್ ಇದ್ದಾನೆ, ಅವನು ಜಾಸ್ತಿ ಬರೋದಿಲ್ಲ. ಇನ್ನು ಅಲ್ಲಿಗೆ ಹೋಗೋಣ ಅಂತಂದ್ರೂ ಅಲ್ಲಿ ಸ್ವಲ್ಪ ಇಕ್ಕಟ್ಟು ಜಾಗ, ಅವರೆಲ್ಲ ಮರಳೆಲ್ಲ ಒರೆಸ್ಬಿಟ್ಟು ಅವ್ರ ಮನೆ ಕಟ್ಟೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತ್ತು ಆ ಮರಳೆಲ್ಲ ಚೆಲ್ಲಾಪಿಲ್ಲಿ ಮಾಡೋದು, ಒಂಥರ ತರಲೆ ಮಾಡ್ತಾ ಇರ್ತಾರೆ. ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಗೂ ನಾನು ಕರ್ಕೊಂಡು ಹೋಗಲ್ಲ. ಇನ್ನು ಪೂಜೆ ಕೂಡ ಅಷ್ಟೇ, ಅವಳು ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ. ಆ ಥರ ಆಗ್ಬಿಟ್ಟು ಇವನು ಒಬ್ಬಂಟಿ ಆಗಿಬಿಟ್ಟಿದ್ದಾನೆ. ಹೋಗಿ ಅಲ್ಲಿ ಹುಡುಗರ ಜೊತೆ ಆಡ್ಕೊಂಡು ಚೆನ್ನಾಗಿರ್ತಾನೆ ಅಂತ ನೋಡಿದ್ರೆ ಈ ಥರ ಮಾಡ್ತಾ ಇರ್ತಾನೆ. ಇನ್ನು ಮನೆಗೆ ಬಂದ್ರಂತೂ ಚೆನ್ನಾಗಿ ಕುಣಿಯೋದು, ಆಟ ಆಡೋದು ಎಲ್ಲ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಹೋಗಂದ್ರೆ ಆಟ ಮಾಡ್ತಾ ಇರ್ತಾನೆ. ಏನು ಮಾಡೋದು, ಏನು ಮಾಡೋದು, ಏನು ಮಾಡ್ಬೇಕು ಅರ್ಥನೇ ಆಗಲ್ಲ ಒಂದೊಂದು ಸತಿ. ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ನೋಡೋಣ, ಸ್ವಲ್ಪ ದೊಡ್ಡನಾಗ್ತಾ ಆಗ್ತಾ ಅವನಿಗೆ ಅರ್ಥ ಆಗುತ್ತೆ ಅಂತ ಹೇಳಿ ಇನ್ನು ಸುಮ್ಮನೆ ಆಟ ಆಡಿಸ್ಕೊಂಡು ಬಿಟ್ಬಿಟ್ಟೆ. ಮತ್ತು ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿಬಿಟ್ಟೆ ಫ್ರೆಂಡ್ಸ್ ನಾನು. ಮೊನ್ನೆ ಚಿಕ್ಕಮ್ಮ ಹಸಿ ತೊಗರೆಕಾಯಿ ಕಿತ್ಕೊಬಂದಿದ್ರು. ಹಸಿ ತೊಗರೆಕಾಯಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕಾಳೆಲ್ಲ ಬಿಡಿಸ್ಬಿಟ್ಟು ಇನ್ನು ಹಂಗೆ ಎತ್ತಿಟ್ಟಿದ್ವಿ ಸಂಜೆ. ಸಾಯಂಕಾಲ ಬಂದು ಏನಾದರೂ ಮಾಡೋಣ ಅಂತ ಹೇಳಿ, ಬಜ್ಜಿ ಮಾಡೋಣ ಅಂತ ಹೇಳಿ ಬದನೆಕಾಯಿ ಮತ್ತು ಇದು ಹಸಿ ತೊಗರೆ ಕಾಳು ಮತ್ತು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಇಷ್ಟು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಬಜ್ಜಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸಾಂಬಾರು ಮಾಡಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ, ಈ ಥರ ಬಜ್ಜಿ ಮಾಡಿದ್ರೂ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಕಂಪಲ್ಸರಿ ಇದೇ ಥರನೇ ಮಾಡ್ತಾಯಿರ್ತಾರೆ. ಎಲ್ಲ ಬೇಯಿಸ್ಬಿಟ್ಟು ಚೆನ್ನಾಗಿ ಇದು ಮಾಡ್ತಾರೆ. ಇನ್ನು ನಮಗೆ ಸೀಸನಲ್ಲಿ ಏನೇನು ತರಕಾರಿ, ಕಾಳು, ಏನೇನು ಐಟಮ್ ಸಿಗುತ್ತೆ ಅದೆಲ್ಲ ಚೆನ್ನಾಗಿ ತಿನ್ನಬೇಕು ಫ್ರೆಂಡ್ಸ್. ಇನ್ನು ಪ್ರೋಟೀನ್ ಅಂಶ ಅಂತೂ ಬೇಕೇ ಬೇಕಾಗುತ್ತೆ. ಈ ಥರ ಸೀಸನ್ ಇದ್ದಾಗಂತೂ ಮಿಸ್ ಮಾಡ್ಕೊಳ್ಳೇಬಾರ್ದು. ಅಟ್ಲೀಸ್ಟ್ ಎಷ್ಟು ಸಿಗುತ್ತೆ ಅಷ್ಟು ಆದ್ರೂ ನಾವು ತಿನ್ನಬೇಕು ಅಂತ ಅನಿಸುತ್ತೆ. ಇವಾಗಂತೂ ನಮ್ಮ ಕಡೆ ಈ ಥರ ತೊಗರಿಕಾಯಿ ಅಂತೂ ಸಿಕ್ಕಾಪಟ್ಟೆ ಸಿಗುತ್ತೆ. ಇವಾಗ ಎಲ್ಲ ಕಡಲೆಕಾಯಿ ಬೇರೆ ಕೀಳ್ತಾ ಇದ್ದಾರೆ. ಕಡಲೆಕಾಯಿ ಕಿತ್ತ ಮೇಲೆ ಅದ್ರ ಸೆಂಟ್ರಲ್ಲೆಲ್ಲ ಸಾಲು ಸಾಲಾಗಿ ಈ ತೊಗರಿಕಾಯಿ ಹಾಕಿರ್ತಾರೆ. ಎಲ್ಲ ಬೇಳೆ ಬೇಕಲ್ವ, ಅದಕ್ಕೋಸ್ಕರ. ಇನ್ನು ಫಸ್ಟು ಎಲ್ಲ ಸ್ವಲ್ಪ ಈ ಥರ ಕಾಳುಗಳೆಲ್ಲ ಚೆನ್ನಾಗಿ ಸಿಗುತ್ತೆ, ಹಸಿ ಕಾಳುಗಳು. ಆಮೇಲೆ ಹಂಗೆ ಒಣಗಿಬಿಟ್ಟು ಇನ್ನು ತೊಗರಿ ಬೇಳೆ ಮಾಡ್ಕೋಬೋದು. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಎಷ್ಟೊಂದು ಕಿತ್ಕೊಬರ್ತಿರ್ತಾರೆ ಗೊತ್ತಾ. ಇನ್ನು ಕೆಲ್ಸಕ್ಕೆ ಹೋದವರೆಲ್ಲ ಕೂಡ ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಬರ್ತಾ ಇರ್ತಾರೆ. ಇನ್ನೊಂದು ವಿಷಯ, ಹಸಿ ಕಡಲೆಕಾಯಿ. ಹಸಿ ಕಡಲೆಕಾಯಿ ಅಂತೂ ಚೆನ್ನಾಗಿ ಸಿಗ್ತಾ ಇದೆ ನಮಗಂತೂ. ಇನ್ನು ಚಿಕ್ಕಮ್ಮರು ಬಳ್ಳಿ ಆರಿಸೋದಕ್ಕೆ ಮತ್ತು ಕಡಲೆಕಾಯಿ ಕೀಳೋದಕ್ಕೆ, ಅದಕ್ಕೆ ಬುಡ್ಡು ಆರಿಸೋದಕ್ಕೆ, ಅದಕ್ಕೆಲ್ಲ ಹೋಗ್ತಾ ಇರ್ತಾರಲ್ವ, ತೊಗೊಂಬರ್ತಿರ್ತಾರೆ. ಹಸಿ ಕಡಲೆಕಾಯಿನ ಬೇಯಿಸ್ಕೊಂಡು ಇಲ್ಲ ಹುರ್ಕೊಂಡು ಆರಾಮಾಗಿ ತಿನ್ಬೋದು, ಇಲ್ಲ ಹಸಿ ಕಡಲೆಕಾಯಿನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಪ್ರೋಟೀನ್ ಅಂಶ ಸಿಕ್ಕಾಪಟ್ಟೆ ಇರುತ್ತೆ ಅದರಲ್ಲಿ. ಹಸಿ ಕಡಲೆಕಾಯಿಯಲ್ಲಾಗಲಿ, ಶೇಂಗಾ ಬೀಜದಲ್ಲಾಗಲಿ ಚೆನ್ನಾಗಿ ಸಿಗುತ್ತೆ ನಮಗೆ. ಒಟ್ಟು ಸೀಸನಲ್ಲಿ ಯಾವ ಬೆಳೆ ಚೆನ್ನಾಗಿ ನಮಗೆ ಅಂದರೆ ಬೆಳೀತಾರೋ ಅದರಲ್ಲಿ ಸಿಗುತ್ತಲ್ವ, ಕಾಳಾಗಲಿ ಮತ್ತು ತರಕಾರಿ ಆಗಲಿ, ಏನೇ ಆಗಲಿ, ಪ್ರತಿಯೊಂದು ನಾವು ತಿನ್ನೋ ಐಟಮ್ ಆದರೆ ಆರಾಮ್ಸೆ ತಿನ್ಬೋದು. ಆವಾಗೇ ತಿಂದ್ಬಿಡ್ಬೇಕು ಸಿಕ್ಕಿದಾಗ. ಮತ್ತು ಅದಿಲ್ದಾಗ ಹುಡ್ಕಾಡಿದ್ರು ಕೂಡ ಸಿಗೋದೇ ಇಲ್ಲ, ಅಷ್ಟು ಅಪರೂಪ ಆಗಿಬಿಡುತ್ತೆ. ಇನ್ನು ಫೈನಲಿ ಬಜ್ಜಿ ಎಲ್ಲ ನೀಟಾಗಿ ಇದು ಮಾಡ್ಕೊಂಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ರೇ ತುಂಬ ಚೆನ್ನಾಗಿರುತ್ತೆ ಇದು. ಹಂಗೇನು ಹಂಗೆ ಒಗ್ಗರಣೆ ಬೇಡ ಅಂತಂದರೆ ಹಸಿ ಈರುಳ್ಳಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸು ಅದ್ರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇನ್ನು ಒಗ್ಗರಣೆ ಹಾಕಿದ್ರು ಕೂಡ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಒಗ್ಗರಣೆನೇ ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಬೆಳಗ್ಗೆದು ಟೊಮೊಟೊ ಬಾತ್ ಹಂಗೆ ಇತ್ತು, ಅದ್ರ ಜೊತೆಗೆ ಮುದ್ದೆ ಮಾಡೋಣ ಅಂತ ಹೇಳಿ ಸೈಡಲ್ಲಿ ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ. ಚೆನ್ನಾಗಿ ಅಕ್ಕಿ ನೆನ್ಕೊಂಡ್ರೆ ಬೇಗ ಮುದ್ದೆ ಮಾಡ್ಬೋದು. ಒಂದು ಸ್ವಲ್ಪ 6 ಗಂಟೆ 6:30 ಅಷ್ಟೊತ್ತಿಗೆ ಮುದ್ದೆಗಿಟ್ರೂ ಒಂದು 7 ಗಂಟೆಗೆ ಅಷ್ಟೊತ್ತಿಗೆ ಮುದ್ದೆ ಆಗುತ್ತೆ ಅಂತ ಹೇಳಿ ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ, ಬೇಗ ನೆನ್ಕೊಳ್ಳಿ ಅಂತ.
ಇನ್ನು ಬೆಳಗ್ಗೆ ಮುದ್ದೆ ಮಾಡಲಿಲ್ಲ ಅಂದರೆ ಇನ್ನು ನೈಟ್ ಮುದ್ದೆ ಅಂತೂ ಕಂಪಲ್ಸರಿ ಬೇಕು. ಒಂದು ಸತಿ ಬೆಳಗ್ಗೆ ಟೈಮ್ ಮುದ್ದೆ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಕೂಡ ಮುದ್ದೆನೇ ಊಟ ಮಾಡ್ತಾ ಇರ್ತೇವೆ ಈ ಕಡೆ ಹಳ್ಳಿ ಕಡೆ. ಅದಕ್ಕೆ ಇನ್ನು ಬೆಳಗ್ಗೆ ಸ್ವಲ್ಪ ಟಿಫನ್ ಮಾಡಿದ್ನಲ್ವ, ಮತ್ತು ಸಂಜೆಗೆ ಮುದ್ದೆ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಇನ್ನು ಮುದ್ದೆಗೆ ಅಕ್ಕಿ ಎಲ್ಲ ನೀಟಾಗಿ ನೆನೆಸಿಟ್ಟಿದ್ದೆ. ಇವಾಗೆಲ್ಲ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಅದು ಹಸಿ ತೊಗರಿ ಕಾಳು ಬೇಯಿಸ್ಬಿಟ್ಟು ಹಾಕಿರ್ತೀವಲ್ವ, ಆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇನ್ನು ಅಡುಗೆ ಕೆಲಸ ಎಲ್ಲ ಆದಮೇಲೆ ಅಂದರೆ ಏನೇನು ತೊಗೊಂಡಿದ್ದು ಡಬ್ಬಿಗಳೆಲ್ಲ ಅಲ್ಲೇ ನೀಟಾಗಿ ಜೋಡಿಸ್ಬಿಡ್ತೀನಿ. ಇನ್ನು ಕೆಳಗೆ ಕುತ್ಕೊಂಡು ಅಡುಗೆ ಮಾಡ್ತೀನಲ್ಲ, ಅದಕ್ಕೋಸ್ಕರ ಎಲ್ಲ ಕೂಡ ಒಂದು ಸತಿ ಕೆಳಗೆ ಇಟ್ಕೋಬೇಕು. ಮತ್ತು ಎದ್ದೇಳೋದು ಕುತ್ಕೊಳ್ಳೋದು ಭಾಳ ತುಂಬ ರಿಸ್ಕ್ ಆಗುತ್ತೆ. ಇನ್ನು ನಾವು ನಿಂತ್ಕೊಂಡು ಅಡುಗೆ ಮಾಡ್ತೀವಿ ಅಂತಂದರೆ ಆರಾಮ್ಸೆ ಓಡಾಡ್ಕೊಂಡು ತೊಗೊಂಡು ಹಾಕ್ಬೋದು. ಇಲ್ಲ ಒಂದೇ ಹತ್ರನೂ ಕುತ್ಕೊತೀವಿ ಅಂತಂದರೆ ಎಲ್ಲ ಒಂದೇ ಹತ್ರ ಇಟ್ಕೊಂಡು ಐಟಮ್ ಎಲ್ಲ ಏನೇನು ಬೇಕು ಐಟಮ್ ಎಲ್ಲ ಮಾಡಿಬಿಟ್ಟು ಅದೆಲ್ಲ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ನೀಟಾಗೆಲ್ಲ ಒರೆಸ್ಬಿಟ್ಟು ಮತ್ತೆ ಎತ್ತಿಡ್ತೀನಿ. ಈ ಥರ ಹಾಗೆ ಆಗುತ್ತೆ ನೋಡ್ತಾ ಇರ್ಬೋದು. ಇನ್ನು ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ, ಪಾತ್ರೆ ಕೂಡ ಇಷ್ಟ ಅದು. ಇನ್ನು ಟೀ ಮಾಡಿರೋದು ಮತ್ತು ಬಜ್ಜಿಗೆಲ್ಲ ಬೇಯಿಸಿರೋದು ಅದೆಲ್ಲ ಸ್ವಲ್ಪ ಜಾಸ್ತಿ ಇತ್ತು ಪಾತ್ರೆ. ಇನ್ನೆಲ್ಲ ತೊಳೆದಿಟ್ಬಿಡೋಣ, ಮತ್ತು ಮುದ್ದೆ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟರೊಳಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಅವಾಗವಾಗೆಲ್ಲ ಕ್ಲೀನ್ ಮಾಡ್ಕೊತೀನಿ. ಸ್ಟವ್ ಅಷ್ಟೇ ಫ್ರೆಂಡ್ಸ್, ನಾನು ಅಡುಗೆ ಆದ ತಕ್ಷಣ ನೀಟಾಗಿ ಒರೆಸ್ಬಿಡ್ತೀನಿ. ಅಡುಗೆ ಆಗೋವರೆಗೂ ಒರ್ಸೋಕೆ ಹೋಗಲ್ಲ. ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಒಂದು ಸತಿ ಒರೆಸಿಟ್ಬಿಟ್ರೆ ನನಗೆ ಮತ್ತೆ ಅದ್ರದ್ದು ಇದಿರೋದಿಲ್ಲ ಬಿಡು. ಮತ್ತು ಬೆಳಗ್ಗೆನೇ ಎದ್ಬಿಟ್ಟು ಮತ್ತೆ ಅಷ್ಟೊತ್ತಿಗೆ ಟೀ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಮತ್ತೆ ಇದು ಬಟ್ಟೆ ನೆನೆಸ್ಕೊಂಬಿಟ್ಟು ನೀಟಾಗೆಲ್ಲ ಒರೆಸ್ಬಿಟ್ಟು ಆಮೇಲೆ ಇದು ಸ್ಟವ್ ಹಚ್ತೀನಿ. ಅಲ್ಲಿವರೆಗೂ ಕೂಡ ಹಚ್ಚೋಕೆ ಹೋಗಲ್ಲ. ಅದಕ್ಕೆ ಅವಾಗವಾಗ ನಾವು ಅಡುಗೆ ಮಾಡಿದಾಗೆಲ್ಲನೂ ಕೂಡ ನೀಟಾಗಿ ಆದಷ್ಟು ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತು ಅಪ್ಪ ಎಷ್ಟೊಂದಿದೆ ಅಂತಲೂ ಕೂಡ ಅನಿಸೋದಿಲ್ಲ. ಮತ್ತು ನಾವು ಅಡುಗೆ ಮಾಡಬೇಕಾದ್ರೆ ಅಷ್ಟೇ ಸ್ವಲ್ಪ ನೀಟಾಗಿ ನೋಡ್ಕೊಂಬಿಟ್ಟು ಅಡುಗೆ ಮಾಡಿದ್ರೆ ಇದಿರುತ್ತೆ. ಮತ್ತು ಕೆಲವರೆಲ್ಲ ಸ್ವಲ್ಪ, ಕೆಲವ್ರು ಅನ್ನೋದಕ್ಕಿಂತ ನಮ್ಮ ಚಿಕ್ಕಮ್ಮನೇ ಅನ್ನಕ್ಕಿಟ್ರಂತೂ ಅದು ಎಲ್ಲ ಉಕ್ಕೋಗೋವರೆಗೂ ಹಂಗೆ ಇಟ್ಬಿಟ್ಟಿರ್ತಾರೆ. ಸಿಕ್ಕಾಪಟ್ಟೆ ಫುಲ್ ಅವ್ರಿಗೆ ಉಕ್ಕೆಲ್ಲ ಕಡೆಗೆ ಹೋಗ್ಬೇಕು. ಅವ್ರಿಗೆ ಒಲೆಯಲ್ಲಿ ಅಡುಗೆ ಮಾಡೋ ಅಭ್ಯಾಸ ಅಲ್ವಾ, ಒಲೆಯಲ್ಲಂತೂ ಪಾತ್ರೆ ಇಟ್ಟರೆ ಇನ್ನು ಫುಲ್ಲು ಗಂಜು ಅದೆಲ್ಲ ಅನ್ನಕ್ಕಿಟ್ಟಾಗ ಗಂಜೆಲ್ಲ ಕಡೆಗೆ ಹೋಗೋವರೆಗೂ ಒಲೆ ಉರಿತಾನೆ ಇರುತ್ತೆ. ಆ ಥರ ಅವ್ರಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಅನ್ನಕ್ಕಿಟ್ರಂತೂ ಫುಲ್ ಉಕ್ಕೋಗೋವರೆಗೂ ಅವರು ಇದು ಮಾಡೋದಿಲ್ಲ. ಉಕ್ಕೆಲ್ಲ ಹೋದ್ಮೇಲೆ ಮತ್ತೆ ಕ್ಲೀನ್ ಮಾಡೋದಂತೂ ತುಂಬ ತಲೆನೋವು. ಆ ಥರ ಬಿಡಬೇಡ ಚಿಕ್ಕಮ್ಮ ಅಂದರೂ ಕೂಡ ನನಗೆ ಸಮಾಧಾನ ಆಗೋದಿಲ್ಲ ಮತ್ತೆ ಹೇಳ್ತಾ ಇರ್ತಾರೆ. ಆದರೂ ಕೂಡ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಥರ ಎಲ್ಲ ಮಾಡ್ತಿರ್ತಾರೆ. ಮತ್ತು ಹಿಂದುಗುಟ್ಲೆನೇ ಅದು ಮತ್ತೆ ಇದಾಗುತ್ತೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಒಣಗಿದ್ ಬಿಟ್ರಂತೂ ಅದು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಅವಾಗಿಂದ ಅವಾಗಲೇ ಅವರಷ್ಟೇ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೆ. ಹಿಂಗೆ ಎಲ್ಲ ಕೆಲಸ ಅಂದಮೇಲೆ ನಾವು ಸ್ಟಾರ್ಟ್ ಮಾಡಿದಾಗ ಅದು ಅವಾಗವಾಗೆಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ಇನ್ನು ಪಾತ್ರೆನೂ ಅಷ್ಟೇ ಜಾಸ್ತಿ ಪೆಂಡಿಂಗ್ ಇಟ್ಕೊಳ್ಬಾರ್ದು. ಇನ್ನು ಇವಾಗ ಅಡುಗೆ ಮಾಡ್ತೀವಿ ಅಂದ ತಕ್ಷಣನೇ ಎಲ್ಲ ಒಂದು ಟ್ರಿಪ್ ತೊಳೆದಿಟ್ಬಿಟ್ರೆ ಮತ್ತೆ ಮುದ್ದೆ ಮಾಡಿದ್ಮೇಲೆ ಮತ್ತೆ ಮುದ್ದೆ ಪಾತ್ರೆ ಅವೆಲ್ಲ ಇದ್ದೇ ಇರುತ್ತೆ. ಮತ್ತೆ ಅವಾಗ ಒಂದೆಷ್ಟು ಒಂದು ಸತಿ ತೊಳೆದ್ಬಿಡ್ತೀನಿ.
ಅಷ್ಟೇ. ಮತ್ತು ಊಟ ಎಲ್ಲ ಆದಮೇಲೆ ಊಟ ತಟ್ಟೆಗಳು ಕೂಡ ಅಷ್ಟೇ, ಅವಾಗಿನ ಅವಾಗೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಜೋಡಿಸ್ಬಿಡ್ತೀನಿ. ಇವಾಗ ಏನೂ ಕೂಡ ಜಾಸ್ತಿ ಪೆಂಡಿಂಗ್ ಇಟ್ಕೊಳ್ಳಲ್ಲ ನನ್ನ ಪಾತ್ರೆ ಆಗಲಿ ಏನೇ ಆಗಲಿ. ಇವಂದು ಸ್ವಲ್ಪ ಜಾಸ್ತಿ ಅದು ಇನ್ನು ಚಿಕ್ಕಮ್ಮರ ಪಾತ್ರೆ ಅವೆಲ್ಲ ಇದ್ವು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಇನ್ನು ಎರಡನ್ನೂ ಒಂದೇ ಸತಿ ತೊಳೆದ್ಬಿಡ್ತೀನಿ. ಆ ಪಾತ್ರೆ ಈ ಪಾತ್ರೆ ಎಲ್ಲ ತೊಗೊಂಬಂದು ಜೊತೆಗೆ ಇಟ್ಕೊಂಡು ಎಲ್ಲ ತೊಳಿತೀನಿ. ತೊಳೆದ್ಬಿಟ್ಟು ಆಮೇಲೆ ಡಿವೈಡ್ ಮಾಡ್ಕೊತೀನಿ ಎಲ್ಲ ನೀಟಾಗಿ ಜೋಡಿಸೋದಕ್ಕೆ. ಅವ್ರ ಮನೆ ಪಾತ್ರೆ ಅವ್ರ ಮನೆ ತಟ್ಟೆ ಎಲ್ಲ ಅವ್ರ ಮನೆಗೆ ಜೋಡಿಸ್ತೀನಿ. ಇನ್ನು ನಮ್ಮ ಮನೆ ಪಾತ್ರೆವೆಲ್ಲ ಕೂಡ ಇನ್ನು ನಮ್ಮ ಮನೇಲೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಹಂಗಾದ್ರೆ ಸ್ವಲ್ಪ ನನಗೆ ಈಸಿ ಆಗುತ್ತೆ. ಎಲ್ಲ ಕೂಡ ಒಂದೇ ಹತ್ರ ಗುಡ್ಡೆ ಹಾಕ್ಕೊಂಡ್ರಂತೂ ಒಂಥರ ಅನಿಸ್ಬಿಡುತ್ತೆ. ಇನ್ನು ಜಾಗ ಕೂಡ ಇಲ್ಲ, ಸ್ವಲ್ಪ ಜಾಗದಲ್ಲೇ ಅಷ್ಟೊಂದು ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನು ಸುಮಾರು ಐಟಮ್ ಎಲ್ಲ ಕೂಡ ಚೀಲದಲ್ಲಿ ಕಟ್ಟಿ ಇಟ್ಬಿಟ್ಟಿದ್ದೀನಿ. ಅವಂತೂ ಏನಾಗ್ತಾವೆ ಅನ್ನೋದೇ ಗೊತ್ತಿಲ್ಲ ನನಗೆ. ಸದ್ಯಕ್ಕೆ ಎಲ್ಲ ಏನೇನು ಕಟ್ಟಿಡ್ಬೇಕು ಅದೆಲ್ಲ ಕಟ್ಟಿಟ್ಟಿದ್ದೀನಿ. ಇನ್ನು ಚಪ್ರ ಏನಾದರೂ ಸುಮಾರಾಗಿ ಮಳೆ ಬಂದ್ರಂತೂ ಸೋರ್ಬಿಟ್ರಂತೂ ಇನ್ನು ಫುಲ್ಲು ಗೊಬ್ಬೆದ್ದೋಗುತ್ತೆ ಪಾತ್ರೆ ಸಾಮಾನುಗಳೆಲ್ಲ. ಅದು ಒಂಥರ ಯೋಚನೆ ಆಗುತ್ತೆ, ಇರೋದೆಲ್ಲ ಕಳ್ಕೊಂಬಿಟ್ರೆ ಹೆಂಗಪ್ಪ ಅಂತ ಹೇಳಿ ತೊಗೊಂಬಿಡ್ತೀವಿ. ಈ ಥರ ಯಾವಾಗನ ಅನಿವಾರ್ಯ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಇಟ್ಕೊಳ್ಳೋದು ಕಷ್ಟ ಆಗ್ತಿದೆ ಅಂತಂದರೆ ಮತ್ತೆ ಅವಳ ಅಂದರೆ ಅವು ಪಾತ್ರೆ ಸಾಮಾನುಗಳ ಮೇಲೇ ಗಮನ ಇರುತ್ತೆ. ಏನಾದವೋ ಏನೋ, ಎಂಥ ಕೆಲಸ ಆಯಿತು, ತೊಗೊಂಡ್ಬಿಟ್ಟು ದುಡ್ಡಿಟ್ಟು ಅವನ್ನ ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಅನ್ನೋ ಫೀಲಿಂಗ್ ಬಂದುಬಿಡುತ್ತೆ. ಏನು ಮಾಡೋಕ್ಕಾಗುತ್ತೆ. ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಇನ್ನು ಚಿಕ್ಕಮ್ಮ ಕೂಡ ಬಂದರು ಅವರು. ಚಿಕ್ಕಮ್ಮ ಬಂದಾಗ 6:30 ಆಗಿತ್ತು ಟೈಮು. ಇನ್ನು ಅಷ್ಟರೊಳಗೆ ಮುದ್ದೆ ಕೂಡ ಇಟ್ಟಿದ್ದೆ. ಇನ್ನು ಬಜ್ಜಿ ಎಲ್ಲ ಮಾಡಿಟ್ಟಿದ್ನಲ್ವ ಮುಂಚೆನೆ. ಇನ್ನು ಮುದ್ದೆಗೆಲ್ಲ ಇಟ್ಬಿಟ್ಟು ಅಕ್ಕಿ ಎಲ್ಲ ಹಾಕಿ ಇವಾಗ ಸ್ವಲ್ಪ ನೀಟಾಗಿ ಬೇಯಿಸ್ಬಿಟ್ಟು ಫಸ್ಟು ಎಲ್ಲ ನೀಟಾಗಿ ನಾದ್ಕೊತೀನಿ. ಇನ್ನು ಸ್ಟವ್ ಮೇಲೆ ನಾದ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಸ್ಟವ್ ಎಲ್ಲ ಸ್ವಲ್ಪ ಕೆಳಗೆ ಜಾರ್ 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 ಬರ್ತಾ ಇರುತ್ತೆ ಪಾತ್ರೆ, ಗ್ರಿಪ್ ಸಿಗಲ್ಲ ನನಗೆ ಆ ಒಲೆ ಮೇಲೇ ಕೂಡ್ಸೋದಕ್ಕೆ. ಅದಕ್ಕೆ ಈ ಥರ ಇಳಿಸ್ಬಿಟ್ಟು ನೀಟಾಗಿ ಕೂಡಿಸ್ಬಿಟ್ಟು ಆಮೇಲೆ ಒಂದು ಸತಿ ಒಲೆ ಮೇಲೆ ಇಟ್ಬಿಡ್ತೀನಿ ಪ್ಲೇಟ್ ಮುಚ್ಚಿ. ಅವಾಗ ಇನ್ನೊಂದೊಂದು 2-3 ನಿಮಿಷ ಹಂಗೆ ಬಿಟ್ಬಿಟ್ರೆ ಚೆನ್ನಾಗಿ ಅಳ್ಕೊಬಿಡುತ್ತೆ ಮುದ್ದೆ. ಆವಾಗಂತೂ ಕಟ್ಟಾಗೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ಚೆನ್ನಾಗಿ ಬೆಂದಿರುತ್ತೆ, ಏನು ಕೂಡ ಪ್ರಾಬ್ಲಮ್ ಇರಲ್ಲ, ಆರಾಮ್ಸೆ ಊಟ ಮಾಡ್ಬೋದು ಮುದ್ದೆ. ಇನ್ನು ಅದಕ್ಕೆ ಇನ್ನು ನೋಡ್ತಾ ಇರ್ಬೋದು, ಎಲ್ಲ ನಾದ್ಬಿಟ್ಟು ಹಂಗೆ ಮತ್ತೆ ಸ್ಟವ್ ಮೇಲೆ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 2-3 ನಿಮಿಷ ಹಂಗೆ ಬಿಟ್ಬಿಡ್ತೀನಿ. ಆಮೇಲೆ ತೊಗೊಂಬಿಟ್ಟು ಇನ್ನು ಮುದ್ದೆ ಎಲ್ಲ ಕಟ್ಬಿಟ್ಟೆ. ಇನ್ನು ಫೈನಲಿ ಮುದ್ದೆ ಕೂಡ ಕಟ್ಟಿದೆ. ಮುದ್ದೆ ಎಲ್ಲ ಕಟ್ಬಿಟ್ಟು ಇನ್ನು ಚಿಕ್ಕಮ್ಮರಿಗೆ 4 ಮುದ್ದೆ ಎತ್ತಿಟ್ಟೆ. ಇನ್ನು ನನಗೆ ಒಂದು ಮುದ್ದೆ ತೊಗೊಂಡೆ, ಒಂದು ಮುದ್ದೆ ಮತ್ತು ಸ್ವಲ್ಪ ಅರ್ಧ ಕಲ್ಯಾಣ ತಿಂತಾನೇನೋ ಅಂತ ಹೇಳ್ಬಿಟ್ಟು. ಇನ್ನು ಬಜ್ಜಿ ಅಷ್ಟೇ, ಚಿಕ್ಕಮ್ಮರಿಗೆ ಇಷ್ಟು ಬಜ್ಜಿ ತೆಗ್ದಿಟ್ಟು ಇನ್ನು ನಾನು ಕೂಡ ಒಂದು ಸ್ವಲ್ಪ ತೊಗೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ವೀಡಿಯೋನ ದಯವಿಟ್ಟು ಫುಲ್ಲು ಲೆಂತಿಯಾಗಿ ನೋಡಿ, ಅರ್ಧಂಬರ್ಧ ನೋಡೋಕೆ ಹೋಗಬೇಡಿ. ವೀಡಿಯೋ ಫುಲ್ಲು ನೋಡಿಬಿಟ್ಟು ಕಮೆಂಟ್ಸ್ ಹಾಕಿ, ಕಮೆಂಟ್ಸ್ ಹಾಕೋದು ಮಾತ್ರ ಮಿಸ್ ಮಾಡಬೇಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.